ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ thanks ಬಂದಿರೋದಕ್ಕೆ ಇವತ್ತು. ಟ್ರೇಲರ್ ಇಷ್ಟ ಆಯ್ತು ಅನ್ಕೋತೀನಿ. ನಂಗಂತೂ ತುಂಬಾ ಇಷ್ಟ ಆಯ್ತು trailer. So I have nothing to say. ಇವಾಗ ಅವರೇ ಕೇಳಬೇಕು. ಅವತ್ತೇ ಎಲ್ರಿಗೂ ಆಲ್ರೆಡಿ thank you ಹೇಳ್ಬಿಟ್ಟೆ, ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ರಿಗೂ thank you ಹೇಳಾಗಿದೆ.
Yes, ಅದು ಬಿಟ್ಟು ನಿಮ್ಮ ಪಾತ್ರದ ಬಗ್ಗೆ, ಕಥೆಯ ಬಗ್ಗೆ ಅಂತ ಬಂದಾಗ, ಫಿಮೇಲ್ ಲೀಡ್ ರೋಲ್ ಅಂತ ಬಂದಾಗ ಹೇಳಿದ್ವಿ, ಎಲ್ಲರಿಗೂ ಒಂದ್ ಸ್ವಲ್ಪ ಹುಡುಗಿರಿಗೆ ಸ್ವಲ್ಪ ಬ್ಯೂಟಿಫುಲ್ ಆಗಿ, ಪ್ರಿಟಿಯಾಗಿ, ರೋಮ್ ಕಾಮ್ ಜಾನರ್ ಇರ್ಲಿ, ಆ ಥರದ್ದೆಲ್ಲ ಒಂದು ಪ್ರಿಫರೆನ್ಸ್ ಇರುತ್ತೆ. ಬಟ್ we know that ನೀವು ಸ್ವಲ್ಪ ಯುನೀಕ್ ಅಂತ ಹೇಳಿ, ಕಥೆಗಳ ಆಯ್ಕೆಯಲ್ಲೂ ಕೂಡ ಒಂದ್ ಸ್ವಲ್ಪ ಅದೇ ರೀತಿ ಯುನೀಕ್ ಆಗಿ ಥಿಂಕ್ ಮಾಡಿರ್ತೀರಾ ಅಂತ. ಬಟ್ ಇಲ್ಲಿ ಒಂದು ಕ್ಯಾಚಿ ಪಾಯಿಂಟ್ ಅಂತ ತಗೊಂಡ್ರೆ ಏನದು?
ಇಷ್ಟು ಒಂದು ಚಿಕ್ಕ ಹುಡುಗಿ ಸ್ಕ್ರೀನಲ್ಲಿ 5'3" ಇರೋ ಹುಡುಗಿ ಹೇಗೆ ಇಂಥ ಘಟಾನುಘಟಿಗಳಿಗೆ ಹೊಡಿತಾಳೆ ಅನ್ನೋದೇ ಸ್ಕ್ರೀನಲ್ಲಿ ನನ್ನ ಪ್ರಕಾರ ಒಂದು ಸರ್ಪ್ರೈಸ್ ಎಲಿಮೆಂಟ್. ಅದು ನೋಡಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮ ರೈಟರ್, ಡೈರೆಕ್ಟರ್ ಟೀಮ್ ಹೇಳಿದೆ. ಸೊ ಅದನ್ನ ಒಂದು ನೀವು ನೋಡ್ಬೇಕು ಥಿಯೇಟರ್ ಅಲ್ಲಿ ಅನ್ನೋದೇ ನನ್ನ ಆಸೆ. ಇವಾಗಷ್ಟೇ ಹೇಳಿದ್ರಿ ಎಲ್ಲರದ್ದು ಒಂದು ಪ್ರೆಫರೆನ್ಸ್ ಇರುತ್ತೆ ಅಂತ. ನನ್ನ ಪ್ರೆಫರೆನ್ಸ್ ಆಫ್ ಜಾನರ್ ಇದೆ. ಸೊ ನನಗೆ it's taken 5 years to 6 years to get a movie ಅದೇ ಜಾನರಲ್ಲಿ. ಆ್ಯಂಡ್ ಚಾಲೆಂಜಿಂಗ್ ಆಗಿರ್ಬೇಕು. ಸಿನಿಮಾ ಮಾಡ್ಬೇಕಂದ್ರೆ ಒಂದು ಚಾಲೆಂಜ್ ಅಂತ ಇರಬೇಕು, ಎಲ್ಲರೂ ಒಂದು ಚಾಲೆಂಜ್ ಫೇಸ್ ಮಾಡಬೇಕು. ನಾನು ಈ ಫಿಲಮಲ್ಲಿ ಒಳ್ಳೆ ಚಾಲೆಂಜ್ ಫೇಸ್ ಮಾಡಿದ್ದೀನಿ. But other than that, shooting ಪ್ರೊಸೆಸ್ಸಲ್ಲಿ ತುಂಬ ಎಂಜಾಯ್ ಮಾಡಿದೆ ನಾನು. ಆ್ಯಸ್ ಅ ಆ್ಯಕ್ಟರ್ಗಿಂತ ಆ್ಯಸ್ ಅ ಪರ್ಸನ್ ತುಂಬ ಎಕ್ಸ್ಪ್ಲೋರ್ ಮಾಡಕ್ಕೆ ಸಿಕ್ತು ನನಗೆ. And as an actor, I am very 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 grateful that I got this opportunity. That's about it. ತುಂಬ ತುಂಬ thanks ಎಲ್ಲರೂ ಬಂದಿದ್ದಕ್ಕೆ. ಟ್ರೇಲರ್ನ ನೀವೆಲ್ಲರೂ ಶೇರ್ ಮಾಡ್ತೀರಾ ಅಂತ ಅನ್ಕೋತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬ ತುಂಬ thanks ಬಂದಿದ್ದಕ್ಕೆ. Thank you. Do you have any questions? I mean, I'm generally very clear. You won't have any questions, but if you do have, please. Anything? Yes. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.